ಬರದ
ಒಂದು ಮುಂಗಾರಿ ಹಂಗಾಮಿನಲ್ಲಿ, ಅಂದರೆ ಮುಂಗಾರಿಯಲ್ಲಿ ಜೂನ್ ತಿಂಗಳಲ್ಲಿ ಒಂದು ಹತ್ತಿ ಹಾಗೂ ತೊಗರಿ ಮತ್ತು ಮೆಣಸಿನ ಗಿಡ ಒಂದು ಬಿತ್ತನೆ ಕಾರ್ಯ ಮುಗಿಸಿ ಒಂದು ಖಾತಾ ಮತ್ತು ಬೀಜ ಲಾಗೋಡಿ ಮಾಡಿ ರೈತರ ಒಂದು ಮುಖದಲ್ಲಿ ಸಪ್ಪೆಗೆ ಆಗಿತ್ತು. ಯಾಕಂದ್ರೆ ಬೆಳೆಗೆ ಮಳೆ ಆದರೆ ಒಂದು ಬೆಳೆ ಬೆಳೆಯುವಂಥ ಸ್ಥಿತಿ ಇತ್ತು. ಅಂಥ ವೇಳೆಯಲ್ಲಿ ಮೂರು ತಿಂಗಳಾದರೂ ಒಂದು ಮಳೆಯ ಅಭಾವ ಆಗಿ ರೈತರಿಗೆ ತೊಂದರೆ ಆಗಿತ್ತು. ಇವತ್ತಿನ ದಿನ ಆಶ್ಲೇಷ ಮಳೆ ಬಂದು ರೈತರಿಗೆ ಒಂದು ಮುಖದಲ್ಲಿ ನಗುವಂಥ ಸಂಭ್ರಮ ತಂದಿದೆ. ಯಾಕಂದ್ರೆ ಇವತ್ತು ಮಳೆಯಾಗಿ ರೈತರಿಗೆ ಒಂದು ಖುಷಿ ಪಡುವಂಥ ದಿನವಾಗಿದೆ. ಮತ್ತು ಇದು ಅಲ್ಲದೆ ಹಳ್ಳಗಳು ಮತ್ತು ಅಡ್ಡವಾರಿಗಳು ತುಂಬಿ ಈ ತಾರಾಪುರ ಗ್ರಾಮದಲ್ಲಿ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ತಾರಾಪುರ ಗ್ರಾಮದಲ್ಲಿ ತುಂಬಿ ಹರಿತಾ ಇದ್ದೇವೆ. ಯಾಕಂದ್ರೆ ಇವತ್ತಿನ ಎಲ್ಲ ಬೆಳೆಗಳು ಒಂದು ಮುಖವು ಒಂದು ಹತ್ತನೇ ಹಸಿರಾಗಿದೆ. ರೈತರಿಗೂ ಕೂಡ ಖುಷಿ ತರುವಂಥ ಒಂದು ಈ ಮಳೆ ಆಗಿದೆ. ಯಾವಾಗಲೂ ರೈತರಿಗೆ ಒಂದು ಆಶ್ಲೇಷ ಕೊಟ್ಟಂಥ ಆಶ್ಲೇಷ ಮಳೆಯು ರೈತರ ಸಮ್ಮುಖ ಒಂದು ಮುಖದಲ್ಲಿ ನಗುವನ್ನು ತರುವಂಥ ದಿನವಾಗಿದೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಸಾತನಗೌಡ ಚಂದ್ರಶೇಖರ್ ಬಿರಾದರ್.
ಬರದ ಜಿಲ್ಲೆಗೆ ಬಾರದ ಮಳೆ ಬಂದಿತ್ತು, ರೈತರಿಗೆ ಸಂತೋಷ ತಂದಿತು. ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಅನ್ನದಾತರು ಆಕಾಶದತ್ತ ಮುಖ ಮಾಡಿ ವರುಣರಾಯನ ಆಗಮನಕ್ಕಾಗಿ ಕಾದು ಕಾದು ಸುಸ್ತಾಗಿ ತಲೆ ಮೇಲೆ ಕೈಯಿಟ್ಟು ಕುಳಿತಿರುವ ರೈತರು. ಮುಂಗಾರು ಬೆಳೆಗೆ ಸಂಜೀವಿನಿಯಾದ ಮಳೆರಾಯ ನಿನ್ನೆ ರಾತ್ರಿ ಕೃಪೆ ತೋರಿದ್ದಕ್ಕೆ ರೈತರು ಸಂತಸ ಮುಗಿಲು ಮುಟ್ಟಿತ್ತು. ತೊಗರಿ, ಹತ್ತಿ, ಕಬ್ಬು, ಹೆಸರು, ಉದ್ದು ಹಲವು ರೀತಿಯ ಮುಂಗಾರು ಬಿತ್ತನೆ ಮಾಡಿರುವ ರೈತರಿಗೆ ಹರ್ಷ ತುಂಬಿದೆ. ದೇಶಕ್ಕೆ ಅನ್ನದಾತನಾದ ರೈತ ಮಳೆಯ ಆಗಮನಕ್ಕಾಗಿ ಆಕಾಶದತ್ತ ಮುಖ ಮಾಡಿ ಕಾತುರದಿಂದ ಕಾಯುತ್ತಿರುವ ಸಮಯದಲ್ಲಿ ವರುಣರಾಜನ ಕೃಪೆ ರೈತರ ಮೇಲೆ ಮತ್ತು ಜಾನುವಾರುಗಳ ಮೇಲೆ ಇರುವುದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ರಾತ್ರಿ ಆಲಮೇಲ ತಾಲೂಕಿನಲ್ಲಿ ಬಂದಿರುವ ಈ ಮಳೆ. ಭೂಮಿ ಹಸಿರಾದರೆ ನಾಡೆಲ್ಲ ಉಸಿರಾಡುವುದು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.